G.T.G.Kannada laghu hasya chanelಗೆ ಸ್ವಾಗತ ಸುಸ್ವಾಗತ. ಈವರೆಗೆ ತಾವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಮಾಡೋದ್ರಿಂದ ನಾನು ಅಪ್ಲೋಡ್ ಮಾಡುವಂಥ ಎಲ್ಲ ವಿಡಿಯೋಗಳು ಕೂಡ ಕೂಡಲೇ ತಮ್ಮ ಕೈಯನ್ನು ಸೇರುತ್ತವೆ. ಇವತ್ತು ಕೂಡ ಸುಳ್ಳು ನಮ್ಮಲ್ಲಿಲ್ಲವಯ್ಯ ಎನ್ನುವ ಶೀರ್ಷಿಕೆಯಿಂದ ಒಡಗೂಡಿದಂತಹ ಒಂದು ಲಘುಹಾಸ್ಯ ತುಣುಕಿನೊಂದಿಗೆ ಬಂದಿದ್ದೇನೆ. ಈ ರೈಲು ಬಿಡೋದು, ಕಾಗೆ ಹಾರಿಸೋದು, ಅನರ್ಥವನ್ನು ಹೇಳುವುದು ಅಂತೆಲ್ಲ ಹೇಳ್ತಾರಲ್ಲ, ಅದು ಸುಳ್ಳು ಹೇಳುವುದಕ್ಕಿರುವಂತಹ ಪರ್ಯಾಯ ಶಬ್ದಗಳು. ಇದು ಸುಳ್ಳು ಹೇಳೋದು ಅಂತ ಹೇಳಿದರೆ ಇಂದಿನ ಋಣಾತ್ಮಕ ಯುಗದ ಅತ್ಯಂತ ಶ್ರೇಷ್ಠವಾದಂತಹ ಮೌಲ್ಯ ಅಂತ ಅನಿಸುತ್ತೆ. ಇನ್ನು ಅತ್ಯಂತ ತೀವ್ರವಾಗಿ ಮೋಸ ಮಾಡೋದಕ್ಕೆ ಚಳ್ಳೆ ಹಣ್ಣು ತಿನ್ನಿಸೋದು ಅಂತ ಹೇಳ್ತಾರೆ. ಚಳ್ಳೆ ಹಣ್ಣು ತಿನ್ನಿಸುವಂಥ ವ್ಯಕ್ತಿ ಎರಡು ವಿಚಾರಗಳಲ್ಲಿ ಎಕ್ಸ್ಪರ್ಟ್ ಆಗಿರಬೇಕು. ಒಂದು ಸುಳ್ಳು ಹೇಳೋದು, ಇನ್ನೊಂದು ಕಳ್ಳತನವನ್ನು ಮಾಡೋದು. ನನಗೆ ಸುಳ್ಳು ಹೇಳಿ ಅಭ್ಯಾಸ ಇಲ್ಲ, ಮೋಸ ಮಾಡಿ ಮೊದಲೇ ಗೊತ್ತಿಲ್ಲ. ಆದರೆ ನಮ್ಮ ಮನೆಯವಳು ಏನು ಹೇಳ್ತಾಳೆ ಅಂತ ಹೇಳಿದ್ರೆ, ನಿಮ್ಮ ಮುಖ ನೋಡಿದ್ರು, ನಿಮ್ಮ ತಲೆ ನೋಡಿದ್ರೆ ಯಾರಿಗಾದರೂ ನಿಮಗೆ ಟೋಪಿ ಹಾಕಬೇಕು ಅಂತ ಅನಿಸುತ್ತೆ ಅಂತ ಹೇಳ್ತಾಳೆ. ಬಹುಶಃ ಇರ್ಬೋದೇನೋ. ಹಾಗೆ ಒಂದ್ಸರಿ ಟೋಪಿ ಹಾಕ್ಸ್ಕೊಂಡಿದ್ದೀನಿ, ಒಂದು ಸಾರಿ ಅಂತಲ್ಲ, ಸುಮಾರು ಸರಿ ಹಾಕ್ಸ್ಕೊಂಡಿದ್ದೀನಿ. ನಮ್ಮೂರಲ್ಲಿ ಒಬ್ಬ ಊದುಬತ್ತಿ ವ್ಯಾಪಾರ ಮಾಡೋನಿದ್ದಾನೆ, ಅವನನ್ನು ಊದುಬತ್ತಿ ಅರುಣ ಅಂತೇಳಿ ಕರೀತಾರೆ. ಒಂದ್ಸರಿ ನನ್ನ ಹತ್ರ ಬಂದ, ಹೇಳ್ದ, ಸರ್ ಒಂದು 3000 ರೂಪಾಯಿ ಕೊಟ್ಟಿರಿ ಸರ್, ಒಂದು ಸ್ವಲ್ಪ ಒಂದೆರಡು ಮೂರು ದಿನದಲ್ಲಿ ಕೊಡ್ತೀನಿ ಸರ್, ಮೆಟೀರಿಯಲ್ ಮಾರಾಟ ಆದ ಕೂಡಲೇ ಕೊಡ್ತೀನಿ ಅಂತಂದ. ಏನೋ ಪಾಪ ಊರ್ನವನಲ್ವಾ ಅಂತೇಳಿ 3000 ರೂಪಾಯಿ ಕೊಟ್ಟೆ. ಆಮೇಲೆ ಅವನು ಯಾವಾಗ ಸಿಕ್ಕಲಿ 3000 ಕೇಳಿದ ಕೂಡಲೇ ಆತ ಈಗಿಲ್ಲ ಸರ್ ಮತ್ತೆ ಕೊಡ್ತೀನಿ ಅಂತೇಳಿ ಹಿಂಗೆ 3000 ಕಿತ್ಕೊಂಡು ನನಗೆ 3 ನಾಮ ಹಾಕಿ ಹೋಗ್ಬಿಟ್ಟ. ಆಮೇಲೆ ನಾನು ದುಡ್ಡು ಕೊಡೋ ಗೋಜಿಗೆ ಹೋಗಲಿಲ್ಲ. ಈ ಗಂಡ ಹೆಂಡಿರ ನಡುವೆಯೂ ಕೂಡ ಸುಳ್ಳುಗಳ ಎಕ್ಸ್ಚೇಂಜ್ ಆಗುತ್ತೆ. ಗಂಡ ಹೇಳೋ ಅತೀ ದೊಡ್ಡ ಸುಳ್ಳು ಅಂತ ಹೇಳಿದರೆ, ಯಾರಾದರೂ ಗಂಡನೊಟ್ಟಿಗೆ ವ್ಯವಹಾರ ಮಾಡಿ, ಸ್ವಾಮಿ ನಿಮ್ಮ ಮನೆಯವ್ರನ್ನೊಂದು ಮಾತು ಕೇಳಿ ಅಂತ ಹೇಳಿದ್ರೆ ಗಂಡ ಹೇಳ್ತಾನೆ, ಅವಳನ್ನೇನು ಕೇಳೋದು, ನಾನೇ ಇಲ್ಲಿ ಯಜಮಾನ ಅಂತ. ಇನ್ನು ಹೆಂಡತಿ ಹೇಳುವ ಅತಿ ದೊಡ್ಡ ಸುಳ್ಳು ಯಾವುದು ಅಂತ ಹೇಳಿದ್ರೆ, ಹೆಂಡತಿಯೊಂದಿಗೇನೋ ವ್ಯವಹಾರ ಮಾಡಿಬಿಟ್ಟು ನಿಮ್ಮ ಮನೆಯವ್ರನ್ನೊಂದು ಮಾತು ಕೇಳಿ ಅಮ್ಮ ಅವರೇ ಅಂತ ಹೇಳಿದಾಗ ಆಕೆ ಹೇಳೋದು, ಅವರನ್ನ ಕೇಳಿ ಹೇಳ್ತೀನಿ ಅಂತ ಹೇಳ್ತಾರೆ. ಇದೆರಡೂ ಕೂಡ ಅತ್ಯಂತ ದೊಡ್ಡ ಸುಳ್ಳು. ಸುಳ್ಳಿ ಹೇಳುವುದರಲ್ಲಿ ಅತ್ಯಂತ ದೊಡ್ಡದಾದ ಒಂದು ಘಟನೆ ನಿಮಗೆ ಹೇಳ್ತೀನಿ. ಒಂದು ಊರಲ್ಲಿ ಯಾರೋ ಜಮೀನ್ದಾರರ ಮನೆ ಕೆಲಸದವರು ಅವರ ಕುರಿಯನ್ನು ಕಡಿದು ತಿಂದ್ಬಿಟ್ರಂತೆ. ತಿಂದಾದ ಮೇಲೆ ಗೊತ್ತಾಯ್ತು ಇವರು ತಿಂದಿದ್ದಾರೆ ಅಂತೇಳಿ. ಕೊನೆಗೆ ಅವರನ್ನು ಫಿರ್ಯಾದಿ ಕೊಟ್ಟು ಎಳ್ಕೊಂಬಂದರು. ಎಳ್ಕೊಂಬಂದು ಎನ್ಕ್ವೈರಿ ಮಾಡಿದಾಗ ನಾವು ತಿಂದೇ ಇಲ್ಲ ಅಂತ ಹೇಳಿದ್ರು. ಕೊನೆಗೆ ಸಾಕ್ಷಿ ಇದ್ದಾರೆ, ಆಯಿತು, ಸಾಕ್ಷಿ ಕಳೆದವರು ನಾವು ಇವರು ತಿಂದನ್ನು ನೋಡಿದ್ದೀನಿ, ಎಲ್ಲಿ ಕೂತು ತಿಂದರು ಅಂತ ಹೇಳ್ಕೊಂಡು ಕೇಳಿದ್ರು ನ್ಯಾಯಾಧೀಶರು. ಅಷ್ಟೊತ್ತಿಗೆ ಅವರು ಹೇಳಿದ್ರು, ಪೂರ್ವ ದಿಕ್ಕಲ್ಲಿ ಕೂತ್ಕೊಂಡು ತಿಂದ್ರು ಇವರು ಅಂತೇಳಿ. ಆಗ ತಿಂದವ್ರು ಹೇಳಿದ್ರು, ನಮ್ಮೂರಲ್ಲಿ ಪೂರ್ವ ದಿಕ್ಕೇ ಇಲ್ಲ ಅಂತ. ಸುಳ್ಳು ಹೇಳುವುದರ ಮ್ಯಾಕ್ಸಿಮಮ್ ಇದು. ಇನ್ನು ಸುಳ್ಳು ಹೇಳುವುದರಲ್ಲಿ ಸಿದ್ಧಹಸ್ತರು ಅಂತ ಹೇಳಿದ್ರೆ ನಮ್ಮ ವಿದ್ಯಾರ್ಥಿಗಳು.
ಅವರು ರಜೆ ಬೇಕು ಅಂತ ಹೇಳಿದ್ರೆ ಎಂತೆಂಥ ಸುಳ್ಳು ಹೇಳ್ತಾರೆ ಅಂತ ಹೇಳಿದ್ರೆ, ತಮಗೆ ಇರುವ ಅಥವಾ ಇಲ್ಲದ ಅಜ್ಜ ಅಜ್ಜಿಯರನ್ನು ಎಷ್ಟೋ ಸಲ ಸಾಯಿಸಿರ್ತಾರೆ, ಅಜ್ಜ ಅಜ್ಜಿಗೆ ಜ್ವರ ಬರೆಸಿರ್ತಾರೆ, ಕೈಕಾಲು ಮುರಿದಿರ್ತಾರೆ ರಜೆಗೋಸ್ಕರ. ಇನ್ನು ಫೈಲಾದದ್ದಕ್ಕಂತೂ ಈ ವಿದ್ಯಾರ್ಥಿಗಳು ಹೇಳೋ ಸುಳ್ಳು ಕೇಳಿದರೆ ಅಯ್ಯೋ ಅಂತ ಅನ್ನಿಸ್ತದೆ. ಕಾರಣಗಳು ಹೀಗಿರುತ್ತೆ: ಮೇಷ್ಟ್ರು ಪಾಠ ಮಾಡಿಲ್ಲ, ಆಮೇಲೆ ಬಹಳ ಟಫ್ ಇತ್ತು ಎಕ್ಸಾಮು, ಆಮೇಲೆ ಕ್ವಶನ್ಸ್ ಎಲ್ಲ ಟ್ವಿಸ್ಟ್ ಮಾಡಿ ಕೊಟ್ಟಿದ್ರು, ನನಗೆ ಹುಷಾರಿರಲಿಲ್ಲ, ಹೀಗೆ ನಾನಾ ಕಾರಣ ಹೇಳ್ತಾರೆ. ನಿಜವಾದ ಕಾರಣ ನಾನು ಚೆನ್ನಾಗಿ ಓದಿಲ್ಲ ಅನ್ನೋದನ್ನು ಮಾತ್ರ ಅವರಪ್ಪನಾಣೆ ಬಾಯ್ಬಿಟ್ಟು ಹೇಳೋದಿಲ್ಲ. ಇನ್ನು ಸಾವಿರ ಸುಳ್ಳು ಹೇಳಿ ಮದುವೆ ಮಾಡು ಅಂಥೇಳಿ ಒಂದು ಗಾದೆ ಇದೆ. ಇದು 100ಕ್ಕೆ 100 ನಿಜ. ಒಬ್ಬ ಮಹಾಶಯ ಹುಡುಗಿಯನ್ನು ನೋಡಲಿಕ್ಕೆ ಅಂತ ಹೋದ್ನಂತೆ. ಹುಡುಗಿ ನೋಡಲಿಕ್ಕೆ ಹೋದಾಗ ಹುಡುಗಿಯ ಕಡೆಯಲ್ಲಿ ಅಥವಾ ಹುಡುಗಿಯನ್ನು ಕೇಳಿದರು, ನಿಮ್ಮದು ಕ್ವಾಲಿಫಿಕೇಶನ್ ಏನು ಅಂತ. ಅವನು ಹೇಳ್ದ, MA BF IAS. ಓ, ನನ್ನ ಗಂಡ ಆಗುವವನು MA ಓದಿದ್ದಾನೆ, IAS ಮಾಡಿದ್ದಾನೆ ಅಂತ ಹುಡುಗಿ ಒಪ್ಕೊಂಡು ಮದುವೆ ಆದ್ಲು. ಮದುವೆ ಆಗಿ ಸುಮಾರು ಟೈಮ್ ಕಳೆದ ಮೇಲೆ ಒಂದು ಸಾರಿ ಆಕೆ ಕೇಳಿದ್ಲಂತೆ, ರೀ ಆ MA BF IAS ಅಂತ ಹೇಳಿದ್ರೆ ಏನ್ರಿ ಅಂತ. ಆಗ ಹುಡುಗ ನಗಾಡ್ತಾ ಹೇಳ್ತಂತೆ, MA ಅಂದರೆ matric appeared, PF but failed, IAS in all subjects. ಇದನ್ನು ಕೇಳಿ ಹುಡುಗಿ ಬೇಸ್ತು ಬಿದ್ಲು. ಇನ್ನು ರಾಜಕಾರಣಿಗಳಾದವರು ಆಶ್ವಾಸನೆಯನ್ನು ಕೊಡುತ್ತಾರೆ. ಇದು ಆಶ್ವಾಸನೆಗಳೇ ಆಗಿರುತ್ತದೆ, ಆಸುಪಾಸು ವಾಸನೆ ಬರುವಂಥ ಆಶ್ವಾಸನೆಗಳು, ಕಾರ್ಯಕ್ಕೆ ಬರುವುದು ಒಂದೂ ಇಲ್ಲ. ಇನ್ನು ಟೈಲರ್ಗಳ ಹತ್ರ ನೀವು ಬಟ್ಟೆ ಯಾವಾಗ ಕೊಡ್ತೀಯಾ ಅಂತ ಕೇಳಿದರೆ ಅವರು ಹೇಳುವಂಥ ಮಾತು ಇದು, ನಾಳೆ ಕೊಡ್ತೇನೆ ಅಂತ. ಈ ನಾಳೆ ಎನ್ನುವುದು ಸದ್ಯಕ್ಕೆ ಬರುವುದಿಲ್ಲ. ಸಾಲ ತಗೊಂಡವನು ಕೂಡ ಹಾಗೆ, ಸಾಲ ಯಾವಾಗ ವಾಪಸ್ ಮಾಡ್ತೀಯ ಅಂತ ಕೇಳಿದರೆ ನಾಳೆ ಕೊಡ್ತೇನೆ ಅಂತ. ಆ ನಾಳೆಯೂ ಕೂಡ ಹಾಗೆ ಮುಂದಕ್ಕೆ ಹೋಗ್ತಾ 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 ಇರ್ತದೆ. ಇನ್ನು ಎಲ್ಲಿಯಾದರೂ ಹೊರಡುವಾಗ ಹೆಂಡತಿ ಹತ್ರ ಬೇಗ ಹೊರಡು ಅಂತ ಹೇಳಿದರೆ ಆಕೆ ಹೇಳ್ತಾಳೆ, ರೀ 5 ನಿಮಿಷದಲ್ಲಿ ಬರ್ತೀನಿ ಅಂತ. ಆ 5 ನಿಮಿಷ ಎಕ್ಸ್ಟೆಂಡ್ ಆಗಿ ಆಗಿ 50 ನಿಮಿಷಗಳವರೆಗೂ ಕೂಡ ಮುಂದುವರಿಬೋದು. ಇನ್ನು ಹೆಂಡತಿಯರು ಹೇಳುವಂಥ ಫಂಕ್ಷನ್ಗೆ ಉಡ್ಲಿಕ್ಕೆ ನನ್ನ ಹತ್ರ ಸೀರೆಯೇ ಇಲ್ಲ, ಬಳೆಯೇ ಇಲ್ಲ, ಆಭರಣವೇ ಇಲ್ಲ, ಇದೆಲ್ಲ ದೊಡ್ಡ ದೊಡ್ಡ ಸುಳ್ಳುಗಳಿಗೆ ಉದಾಹರಣೆ. ಅದೇ ಸೀರೆ ಫಂಕ್ಷನಿಗೆ ಉಡ್ಲಿಕ್ಕಿಲ್ಲ ಅಂತ ಹೇಳುವಂಥ ಹೆಂಡತಿ ಹೇಗಿರ್ತಾಳೆ ಅಂತ ಹೇಳಿದರೆ, ಮನೆಯಲ್ಲಿ ಆಕೆಯ ಬೀರು ತುಂಬಿ ಸೀರೆಗಳೆಲ್ಲ ತುಂಬಿ ನೆಕ್ಸ್ಟು ಆಕೆ ತನ್ನ ಗಂಡನ ಬಟ್ಟೆಯನ್ನಿಟ್ಟಂಥ ಬೀರುವನ್ನು ಕೂಡ ಎನ್ಕ್ರೋಚ್ ಮಾಡಿ ಆಗಿರ್ತದೆ. ಬಾಯಲ್ಲಿ ಹೇಳುವುದು ಸೀರೆ ಇಲ್ಲ ಅಂತೇಳಿ. ಆಭರಣಗಳು ಕೂಡ ಹಾಗೆ, ಬಳೆಯೂ ಕೂಡ ಅಷ್ಟೇ, ಬಳೆ ಡಜನ್ ಗಟ್ಟಲೆ ಪೆಟ್ಟಿಗೆ ಗಟ್ಟಲೆ ಇರ್ತವೆ.
ಇನ್ನು ಭಾಷಣ ಮಾಡುವವರು ಹೇಳುವಂತಹದ್ದು ಸುಳ್ಳುಗಳು ಅಂತ ಹೇಳಿದರೆ, ದಿನಕರ ದೇಸಾಯಿಯವರು ಅದನ್ನು ಕವನದಲ್ಲಿ ಹೇಳ್ತಾರೆ. ಆರಂಭದಲ್ಲಿ ಹೇಳುತ್ತಾರೆ, ಆಡುತ್ತೇನೆ ಕೇವಲ ಎರಡು ಮಾತು, ಭಾಷಣ ಮುಗಿದಾಗ ಕಿವಿಯೆಲ್ಲ ತೂತು ಅಂತೇಳಿ. ಇನ್ನು ವ್ಯಾಪಾರ ಮಾಡುವವರು ಹೇಳುವಂಥ ಸುಳ್ಳುಗಳು ವಿಪರೀತ. ವ್ಯಾಪಾರಂ ದ್ರೋಹ ಚಿಂತನಂ ಅನ್ನುವಂಥ ಮಾತು ಇದೆ. ತುಳುವಿನಲ್ಲಿ ಒಂದು ಗಾದೆ ಇದೆ, ಪರ ತಡಪೆಗೆ ಅಂಬಿತ ಬಲ ಅಂತೇಳಿ. ಅಂದರೆ ಇಷ್ಟೇ, ಹಳೆಯದಾದಂತಹ ಗೆರಸೆಗೆ ಬಲ ಬೇಕು ಅಂತೇಳಿ ಆದರೆ ಅದರ ಹಿಂದಕ್ಕೆ ಸಗಣಿಯನ್ನು ಉಜ್ಜಬೇಕು ಅಂತೇಳಿ. ಹಾಗೆ ವ್ಯಾಪಾರ ಮಾಡಬೇಕು ಅಂತೇಳಿ ಆದರೆ ಅಲ್ಲಿ ಜಾಹೀರಾತು ಇರಲೇಬೇಕು. ಜಾಹೀರಾತು ಅಂತ ಹೇಳಿದರೆ ಅದು ಕೇವಲ ಸುಳ್ಳುಗಳ ಕಂತೆಯಾಗಿರುತ್ತದೆ. ಉದಾಹರಣೆಗೆ ಬೆಣ್ಣೆ ಬಿಸ್ಕತ್ತು ಅಂತ ಹೇಳ್ತಾರೆ. ಯಾವುದೇ ಬಿಸ್ಕತ್ತಲ್ಲಿ ಇರುವಂಥದ್ದು ಮೂರೇ: ಮೈದಾ ಹಿಟ್ಟು, ಆಮೇಲೆ ಪಾಮ್ ಆಯಿಲು, ಸಕ್ಕರೆ. ಅದಕ್ಕೆ ಬೆಣ್ಣೆ ಹಾಕುವುದು ಬಿಡಿ, ಬೆಣ್ಣೆಯನ್ನು ತೋರಿಸುವುದು ಕೂಡ ಇಲ್ಲ. ಬೆಣ್ಣೆ ಬಹಳ ದೂರದಲ್ಲಿರ್ಬಹುದಾ ಏನ. ಇನ್ನು ಎಳನೀರು ಹಾಕಿದಂತಹ ಮುಖದ ಅಂದವನ್ನು ಹೆಚ್ಚಿಸುವ ಕ್ರೀಮ್ ಅಂತ ಹೇಳ್ತಾರೆ. ಎಳನೀರು ಇರುವುದು ತೆಂಗಿನ ಮರದ ಮೇಲೆ, ಅದು ಈ ಕ್ರೀಮ್ ತಯಾರಿಸುವಲ್ಲಿ ಖಂಡಿತ ಬರುವುದಿಲ್ಲ, ಸುಮಾರು ದೂರ ಇದೆಯಲ್ವಾ, ಇನ್ನೇಗೆ ಬರ್ತದೇನು. ಇನ್ನು ಅರಸಿನದ ಸಾಬೂನನ್ನು ಬಹಳ ಒಂದು ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ. ಅರಸಿನ ಸಾಬೂನನ್ನು ಹಚ್ಚಿದಂತಹ ಹೆಂಗಸು ತಾಯಿ ಅಂತೇಳಿ ಗೊತ್ತೇ ಆಗುವುದಿಲ್ಲ. ಅಂದರೆ ಓ, ನಿನಗೆ ಇಷ್ಟು ದೊಡ್ಡ ಮಗಳಿದ್ದಾಳೋ, ಅಂದರೆ ಇಷ್ಟು ಏಜಾದರೂ ಕೂಡ ಬಹಳ ಒಂದು ಯಂಗಾಗಿ ಕಾಣ್ತಾಳೆ ಅಂತ ಹೇಳುವಂಥದ್ದು ಅತ್ಯಂತ ದೊಡ್ಡ ಹಸಿ ಸುಳ್ಳು. ಇನ್ನು ಅಸ್ತಿತ್ವದಲ್ಲಿಯೇ ಇಲ್ಲದ ಹಲಗಪ್ಪ ಯೂನಿವರ್ಸಿಟಿಗಳಲ್ಲಿ ಡಿಗ್ರಿ ಮಾಡಿ ಜಾಬ್ ತಗೊಂಡವರು, PhD ಮಾಡಿದವರು, ರಿಸೋರ್ಸ್ ಪರ್ಸನ್ಗಳೆಲ್ಲ ಇದ್ದಾರೆ. ಇದೆಲ್ಲ ನೋಡುವಾಗ ನನಗೆ ಅನ್ನಿಸುವುದೇನು ಅಂತ ಹೇಳಿದರೆ, ಇವತ್ತು ಸುಳ್ಳು ಇಲ್ಲದೆ ಬದುಕುವುದು ಸಾಧ್ಯವೇ ಇಲ್ಲ. ಸುಳ್ಳು ಎಂಬಂಥ ಅಡಿಪಾಯದಲ್ಲಿ ತಮ್ಮ ಅತ್ಯಂತ ದೊಡ್ಡ ದೊಡ್ಡ ಸೌಧವನ್ನು ಕಟ್ಟಿದಂಥವರಿದ್ದಾರೆ. ಸುಳ್ಳು ಇಲ್ಲದಿದ್ದರೆ ಈ ಬಿಸ್ನೆಸ್ಗಳಲ್ಲಿ ಇರುವುದೇ ಇಲ್ಲ. ಲಾಯರ್ಗಳಾಗಲಿ, ಬ್ರೋಕರ್ಗಳಾಗಲಿ, ಕೋರ್ಟು ಕೆಲಸಗಳಾಗಲಿ, ವ್ಯಾಪಾರ ಆಗಲಿ, ಯಾವುದೂ ಕೂಡ ಇರುವುದಿಲ್ಲ. ಅದನ್ನೆಲ್ಲ ನೋಡಿದಾಗ ನನಗೆ ಅನಿಸೋದೇನು ಅಂತ ಹೇಳಿದರೆ, ಒಂದು ದಾಸರ ಪದ ನೆನಪಾಗುತ್ತೆ. ಸುಳ್ಳು ನಮ್ಮಲ್ಲಿಲ್ಲವಯ್ಯ, ಸುಳ್ಳೇ ನಮ್ಮ ದೇವರು ಅಂತ. ಸುಳ್ಳು ನಮ್ಮ ದೇವರು ಅಂತೇಳಿ ಕೈ ಮುಕ್ಕೊಂಡು ವ್ಯಾಪಾರ ಮಾಡುವಂಥವರು ತುಂಬ ಜನ ಇದ್ದಾರೆ. ನಮಸ್ಕಾರ.